ನಾವು ಅಮ್ಮನ ಅಮ್ಮನ ಮನೆಗೆ ಹೋಗುದು ಇವತ್ತು, ನಮ್ಮ ಅಜ್ಜಿ ಮನೆಗೆ. ತುಂಬ ಸಮಯ ಆಯ್ತು ಅಜ್ಜಿ ಮನೆಗೆ ಹೋಗೋದು, ಹಾಗೆ ಹೋಗುವ ಅಂತ ಆಯ್ತು. ಅಂದಮ್ಮ ಅಮ್ಮನ ಅಮ್ಮ ಇಲ್ಲ, ಅಮ್ಮನ ಅಮ್ಮ ಹೋಗಿ ಹತ್ತು ವರ್ಷ ಉಂಟು, ಹತ್ತು ವರ್ಷ ಉಂಟದಮ್ಮ, ಹತ್ತು ವರ್ಷ ಆಯಿತು. ನನ್ನ ಮದುವೆ ಟೈಮಲ್ಲಿ, ಮದುವೆ ಆಗಿ ಒಂದು ತಿಂಗಳಾದ ನಂತರ ಅವರು ಮೇಲೆ ಹೋದದ್ದು.
ಅಮ್ಮನ ಅಮ್ಮನ ಮನೆ ತಾಳಿಪಡ್ಪು ಅಂತ ಹೇಳುವ ಸ್ಥಳದಲ್ಲಿ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಕೂಡ ಮಾಡಿದ್ದು, ತಾಳಿಪಡ್ಪಲ್ಲಿ ನಮ್ಮ ಅಜ್ಜಿ ಮನೆ ಉಂಟು ಅಂತ ಏನೋ. ನನ್ನ ಅಜ್ಜಿ ಮನೆ ಕೂಡ ತಾಳಿಪಡ್ಪು, ಅಡಕತ್ತ ಬೈಲು ಅಂತ ಹೇಳ್ತಾರಲ್ಲ ಅಲ್ಲಿ, ಕಾಸರಗೋಡಲ್ಲೆಯ.
ರಿಕ್ಷಾಡ್ ಭಯ, ರಿಕ್ಷಾಡ್ ಭಯ ನಡ್ತೊಂದು ಮುಣ ಪೂರ ತೂ ಒಂದು ಪೋಳಿ
ಸ್ವಲ್ಪ ನಮ್ಮ ಮನೆಯಿಂದ ಒಂದು ಅರ್ಧ ಗಂಟೆ ಇದೆ ನಡೆದುಕೊಂಡು ಹೋದರೆ. ಆಟೋದಲ್ಲಿ ಹೋದರೆ ಒಂದು ಹತ್ತು ಮಿನಿಟಲ್ಲಿ ಮುಟ್ಟುತ್ತದೆ.
ಒಂದು ಎಂತ ಫಿಲ್ಮಿಯಾ ಇಂಗ್ಲೀಷ್ ಇಂಗ್ಲೀಷ್ ಮೂವಿ ಅದು.
ಕಂಪಿಲೆತ್ತು ಅವು ಕಂಪಿಲೆತ್ತು
ಮಾತಾಡ.
ಏರಿಗೆ
ಹೇಳ್ತದ ನೋಡಿ.
ಮುಚ್ಚಡೆಯ ನೀರಾಪುಜ
ಅದು ನುಕ್ಕಲ ಪಾಯಸ
ಬೋಡ್ಸಿ ಎಂಕ್ಲೆ
ಹಾ.
ನಾವು ಬೇಕ್ರಿಗೆ ಬಂದ್ವಿ, ಏನಾದರೂ ತಿಂಡಿ ತೆಗೆಯುವ ಅಂತ. ಹಾಗೆ ಮಕ್ಕಳು ಕೂಡ ಅದು ಇದು ಅಂತ ಅವರಿಗೆ ಬೇಕಾದನ್ನು ತೋರಿಸ್ತಾ ಇದ್ರು. ಅಲ್ಲಿ ಜೆಲ್ಲಿ ಇತ್ತು, ಅದನ್ನು ತೋರಿಸ್ತಾ ಇದ್ರು ಮಕ್ಕಳು, ಅದು ಬೇಕು ಅಂತ. ಹಾಗೆ ಅವರಿಗೆ ಅದು ಕೂಡ ನಾವು ತೆಗೆದ್ವಿ. ಮತ್ತು ಏನಿಲ್ಲ, ಜಾಸ್ತಿ ಏನು ತೆಗಿಲಿಲ್ಲ, ಸ್ವಲ್ಪ ತಿಂಡಿ ತೆಗೆದ್ವಿ ಅಷ್ಟೇ.
ಉಂಟು ಮಾಯ್ತು ಸಮಾಜ ಮಚ್ಚರೆ.
ಐತೆ
ಮನೆ ಎಂಚಿನ
ಇಂದಾವ ಶು ಇಂದಾವ ಇಂದಾವ ಅವು ಬೋಡ್ಸಿ ತುಕ್ಕುಡಿಯಾವ.
ತುಕ್ಕುಡಿ ಹೊಡ್ಚಿಯ ಅವು.
ತುಂಬ ಸಮಯದ ನಂತರ ಬರ್ತಾ ಇದ್ದೇವೆ ಅಜ್ಜಿ ಮನೆಗೆ. ನೋಡಿ, ಇಲ್ಲಿ ಎಲ್ಲ ನಮ್ಮ ರಿಲೇಷನ್ ಅವರ ಮನೆ ಇತ್ತು. ಇವಾಗೆಲ್ಲ ಅವರೆಲ್ಲ ಮಾರಿ ಹೋದ್ರು. ಈಚೆ ಒಂದು ಮನೆ ಉಂಟು.
ನಾವು ರಜೆ ಸಿಕ್ಕಿದ ಕೂಡಲೇ ಮೊದಲು ಬರುದು. ಈಚೆ ಒಂದು ಮನೆ, ಈ ಸೈಡ್ ತೋರಿಸ್ತೇನೆ. ಮುಂದೆ ಒಂದು ಬಾವಿ.
ಹಾಗೆ ಇಲ್ಲಿ ಕೂಡ ಒಂದು ಮನೆ ಇತ್ತು. ಅಮ್ಮನ ಅಪ್ಪ ಇದ್ದಾರಲ್ಲ, ಅಪ್ಪನ ಅಣ್ಣನ ಮನೆ ಇತ್ತು ಅಲ್ಲಿ. ಹಾಗೆ ನಮಗೆ ಚಿಕ್ಕವರಿರುವಾಗ ತುಂಬಾ ಖುಷಿ, ಎಲ್ಲ ರಿಲೇಷ್ನವರು ಇಲ್ಲಿ ಹತ್ತಿರ ಎಲ್ಲ ಇರೋದು ರಿಲೇಷ್ನವರ ಮನೆ. ಇವಾಗ ಯಾರು ಇಲ್ಲ, ಹೆಚ್ಚಿನವರು ಹೋಗಿದ್ದಾರೆ, ಮಾರಿ ಹೋಗಿದ್ದಾರೆ. ಅಜ್ಜಿ ಮನೆ ಉಂಟು, ಅದರ ಎದುರುಗಡೆ ಒಂದು ಮನೆ ಉಂಟು ರಿಲೇಷ್ನವರದ್ದು. ಹಾಗೆ ಇಲ್ಲಿ ಕೂಡ ಒಂದು ಆ ರಿಲೇಷ್ನವರ ಮನೆ ಉಂಟು ನಮ್ಮದು. ಹಾಗೆ ತುಂಬ ನಮ್ಮ ಅಜ್ಜಿ ಮನೆ ತುಂಬಾ ಹಳತ್ತು, ಐವತ್ತು ವರ್ಷ ಆಯಿತು ಮನೆಗೆ. ತುಂಬ ಹಳೆ ಮನೆ ತೋರಿಸ್ತಾ ಇದ್ದೆ ನಾನು. ಮಾವ ಕೂಡ ಹಾಗೆ ಮನೆ ಕಟ್ಟಬೇಕು ಅಂತೊಂದು ಪ್ಲ್ಯಾನಲ್ಲಿದ್ದಾರೆ, ಯಾವಾಗಂತ ಗೊತ್ತಿಲ್ಲ. ಸದ್ಯಕ್ಕೆ ನಾನು ನಮ್ಮ ಅಜ್ಜಿ ಮನೆಯ ಅಜ್ಜಿ ಮನೆಯನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದುವೇ ನಮ್ಮ ಅಜ್ಜಿ ಮನೆ.
ನಮ್ಮ ಅಜ್ಜಿ ಮನೆ.
ಏನ ಹಾಕಿದ್ರು ಇಲ್ಲ ಕೆಲ್ಸನ.
ಹ್ಮ್
ಹಾ ಇಲ್ಲ ಕೆಲ ಕಾಗಜಿ ಕೊರ್ರ ಇದ.
ಇದು ನನ್ನ ಮಾವ, ಅಮ್ಮನ ತಮ್ಮ. ಅವರು ನಾಲ್ಕು ಹೆಣ್ಣು ಮಕ್ಕಳು, ಒಬ್ಬರು ಮಾತ್ರ ಮಾವಾಗಿರೋದು ನನಗೆ. ಹಾಗೆ ಮಾವ ಮತ್ತು ಅತ್ತೆ ಅದು. ಇದು ನನ್ನ ಅಜ್ಜಿ, ಅಮ್ಮನ ಅಮ್ಮ ಇದು. ಅವರ ಫೋಟೋದಲ್ಲಿ ಮಾತ್ರ ತೋರಿಸ್ಲಿಕ್ಕೆ ಆಗೋದು. ತುಂಬಾ ಮೆಮೊರೀಸ್ ಇರುವ ಮನೆ ಇದು. ನನಗಂತೂ ತುಂಬ ಇಷ್ಟ ಇಲ್ಲಿ ಬರೋದು. ಎಲ್ಲರಿಗೂ ಹಾಗೆ ಅಲ್ಲ, ಅಜ್ಜಿ ಮನೆ ಅಂತ ಹೇಳಿದರೆ ಒಂಥರ ಫೇವರೇಟ್. ಹಾಗೆ ಮಾವ ಅತ್ತೆ ಎಲ್ಲ ಇದ್ದಾರೆ ಇವಾಗ ಇಲ್ಲಿ. ಮಾವನಿಗೆ ಇಬ್ಬರು ಗಂಡು ಮಕ್ಕಳು. ಇವತ್ತು ಇಲ್ಲ ಆಯ್ತು ಅವರು, ಅವರ ಅವರ ಅಜ್ಜಿ ಮನೆಯಲ್ಲಿದ್ದಾರಂತೆ. ಇಲ್ಲೆಲ್ಲ ನೋಡುವಾಗ ಮೊದಲು ನಾವು ಆಟ ಆಡಿದ ಎಲ್ಲ ನೆನಪಾಗ್ತದೆ ನಮಗೆ. ನಾವು ರಜೆ ಸಿಕ್ಕಿದ ಕೂಡಲೇ ನಾವು ದೊಡ್ಡಮ್ಮ ಎಲ್ಲ ಬರ್ತಾಯಿದ್ರು, ದೊಡ್ಡಮ್ಮನ ಮಕ್ಕಳೆಲ್ಲ, ನಾವೆಲ್ಲ ಒಟ್ಟಿಗೆ ಸೇರಿ ಆಟ ಆಡ್ತಾ ಇದ್ವಿ ಆವಾಗ. ಹಾಗೆ ಇಲ್ಲಿ ದನದ ಕೊಟ್ಟಿಗೆ ಇತ್ತು. ಇಲ್ಲಿ ತುಂಬ ದನ ಇತ್ತು. ಅಜ್ಜಿ ದನ ಸಾಕ್ತಾ ಇದ್ರು ಮೊದಲು. ಹಾಗೆ ತುಂಬ ದನ ಎಲ್ಲ ಇತ್ತು, ಇವಾಗ ಇಲ್ಲ. ಹಾಗೆ ಕೊಟ್ಟಿಗೆ ಇಲ್ಲ ಇವಾಗ ಅದು. ಹಾಗೆ ಅತ್ತೆ ಆ ಹೂವಿನ ಗಿಡ ಎಲ್ಲ ನೆಟ್ಟು ತುಂಬ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಗಾರ್ಡನ್ ಎಲ್ಲ. ನನಗೆ ತುಂಬ ಇಷ್ಟ ಆಯಿತು. ಮೊದಲು ಈ ರೀತಿ ಇಲ್ಲ ಆಯಿತು, ಇವಾಗ ತುಂಬಾ ಒಳ್ಳೆಯದಾಗಿದೆ. ಮೊದಲಿನಕ್ಕಿಂತ ತುಂಬಾ ಗಿಡ ಎಲ್ಲ ನೆಟ್ಟು ತುಂಬ ನೋಡಲಿಕ್ಕಂತೂ ಖುಷಿ ಆಗ್ತದೆ.
ದಾದ
ಹಳೆ ಮನೆ ಆದರೂ ನೀಟಾಗಿ ಇಟ್ಟಿದ್ದಾರೆ, ಅದು ತುಂಬಾ ಖುಷಿ ಒಂಥರ. ಎಷ್ಟು ಹಳತ್ತಾದರೂ ಒಂಥರ ನೀಟಿದ್ದರೆ ಮತ್ತೆ ಸಹ ಖುಷಿ ಆಗ್ತದಲ್ವ. ಹಾಗೆ
ಗುಜ್ಜೆ ಆಗಿದೆ, ಗುಜ್ಜೆ.
ಇಲ್ಲಿ ಬರೋದಂತೂ ತುಂಬ ಸಮಯವೇ ಆಯಿತು.
ಅವು ಗುಜ್ಜೆತ್ತದು.
ಯಾವಾಗಲೂ ಬರಬೇಕು ಬರಬೇಕು ಅಂತ ಅಂದ್ಕೊಳ್ಳೋದು, ಆದರೆ ಮತ್ತು ಊರಿಗೆ ಬಂದ ಕೂಡಲೇ ಸೀದಾ ಹೋಗೋದು ಹಾಗೆ ಆಯಿತು.
ಅವು ಬೆಳಕಾಯಿ ಬೆಳಕಾಯಿ ಆಯ್ತವು.
ಈ ಸಲ ಬರಲೇಬೇಕು ಅಂತ ನಾವು ಡಿಸೈಡ್ ಮಾಡಿ ಬಂದ್ವಿ. ಹಾಗೆ ಮಾವ ಎಲ್ಲಿಯಾದರೂ ಹೋದರೆ ನೋಡಲಿಕ್ಕೆ ಸಿಗ್ತಾರೆ ನಮಗೆ, ಎಲ್ಲಿಯಾದರೂ ಫಂಕ್ಷನ್ ಎಲ್ಲ ಇದ್ದರೆ.
ಕುಕ್ಕುಲ.
ಹಾಗೆ ಹೇಳಲಿಕ್ಕಾಗದಂಥ ಖುಷಿ, ಅಷ್ಟು ಖುಷಿ ಆಗ್ತಾ ಉಂಟು. ಒಂದು ಹಾಗೆ ಅಲ್ಲ, ನಾವು ಚಿಕ್ಕಂದಿನಲ್ಲಿರುವ ಆಟ ಆಡಿದ ಪ್ಲೇಸ್ ಎಲ್ಲ ನೋಡುವಾಗ ಆ ಮನಸ್ಸಿಗೆ ತುಂಬ ಒಂಥರ ಖುಷಿ ಖುಷಿ ಆಗ್ತಾ ಇತ್ತು.
ಬೈಡಿ ಅಂತ
ತಂಗಿಗೂ ಕೂಡ ಅದೇ ರೀತಿ ಆಗ್ತಾ ಇತ್ತಂತೆ.
ನೆಟ್ಟೊಂದು ಕಾಯ ಒಂದು ಇತ್ತು ಯಾವಾಗ
ಈ ಮರದಲ್ಲಿ ಒಂದು ಕಾಯಿ ಆಗ್ತಾ ಇತ್ತು,
ಅವು ನಿಕ್ಲೆ ಗೊಬ್ಬರ ಇದು
ಇದರಲ್ಲಿ ನಾವು ಆಟ ಆಡ್ತಾ ಇದ್ವಿ.
ಅದರಲ್ಲಿ ನಾವು ಆಟ ಆಡ್ತಾ ಇದ್ವಿ.
ಗೊಬ್ಬರ ಇತ್ತದ.
ಆಯ್ತು, ಈಗ ಒಂದು
ಹಾಗೆ ನನ್ನ ತಂಗಿ ಹತ್ರ ಹೇಳ್ತಾ ಇದ್ದೆ, ಆ ಮರ ನೋಡಿ ಹಾಗೆಯೇ ಉಂಟದು.
ನೆಟ್ಟೊಂದು ಕಾಯ
ಓ ಅವು ಮಂಜಲ್ದ ಐತ ಐಟ್ ಒಂದು ಬಿತ್ತಿನ ಗೊಬ್ಬರ ಬೀಜದ ಗೊಬ್ಬರ ಅದು ಜೀವನಕ್ಕೆ ಮತ್ತೆ ಗೊಬ್ಬರ ಅದು
ಮಂಜಲ್ ಪೋನ್ ಅಮ್ಮ ಕಡುಪು
ಮರ ಎಂಚನೆ.
ಕಡುಪು ಕಲ್ಯಾಣ.
ಅತ್ತೆ ಟೀ ಮಾಡ್ತಾ ಇದ್ದಾರೆ. ಹಾಗೆ ಮಾವನ ಹೆಂಡತಿಯವರು ನಮಗೆ ತುಂಬ ಇಷ್ಟ, ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾರೆ ನಮ್ಮ ಹತ್ರ ಎಲ್ಲ.
ಅಮ್ಮ ಪ್ಯೂರ್ ಅದ.
ಅತ್ತೆಯ ಚಹಾ ರೆಡಿಯಾಗಿದೆ. ಹಾಗೆ ಬೇಕ್ರಿ ತಿಂಡಿಯೆಲ್ಲ ಇತ್ತು ತಿನ್ನಲಿಕ್ಕೆ. ಹಾಗೆ ನಾವು ತಿಂತಾ ಮಾತಾಡ್ತಾ ಇದ್ವಿ. ಎಲ್ಲರೊಟ್ಟಿಗೆ ಕೂತ್ಕೊಂಡು ಮಾತಾಡುವಾಗ ಒಂಥರ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ಅಲ್ಲ. ಹಾಗೆ ನಾವು ತುಂಬ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಒಂದು ಮಾವಿನಕಾಯಿ ಆಗಿದೆ. ಒಂದೇ ಆತನೆಯ ಅದೇ ಪೆರಾಪುಜಿ ಒಂದೇ ಪರ್ಂದುಡು ಒಂದೇ ನಿನ್ ಜೊತೆ ಪೆಣ್ಣು ಬಡ್ಚಿ ಬಡ್ಚಿ ಹತ್ತರಲ್ಲಿ ಖುಷಿ.
ಇಲ್ಲಿ ಮಾವಿನ ಗಿಡ ಮೊದಲೆಲ್ಲ ಇತ್ತು, ನಾವು ಚಿಕ್ಕವರಿರುವ ಟೈಮಲ್ಲಿ ಇಲ್ಲ ಇತ್ತು. ಇದು ಅತ್ತೆ ನೆಟ್ಟದು ಕಾಣ್ತದೆ. ಹಲಸಿನ ಗಿ ಮರ ಇತ್ತು ಇಲ್ಲಿ.
ಮಾವನ ರೂಮ್.
ಅಮ್ಮನ ಪಟ್ಟಂಗ ಆಗ್ತಾ ಉಂಟು ಮಾವನ ಹತ್ರ. ಅಮ್ಮ ಹಾಗೆ ಮಾತಾಡಲಿಕ್ಕೆ ಯಾರಾದರೂ ಸಿಕ್ಕಿದರೆ ಗಂಟೆಗಟ್ಟಲೆ ಮಾತಾಡ್ತಾರೆ. ಮತ್ತು ಇದು ತಮ್ಮಲ್ಲ ಹಾಗೆ.
ಅಜ್ಜಿ ಮನೆಗೆ ಬಂದು ತುಂಬ ಖುಷಿ ಆಯಿತು. ತುಂಬ ಮೆಮೊರೀಸ್ ಉಂಟು ನಮ್ಮದು. ನಾವು ಎಲ್ಲ <clears throat> ಮೊದಲು ಚಿಕ್ಕವರಿರುವಾಗ ಇಲ್ಲೆಲ್ಲ ಆಟ ಆಡ್ತಾ ಇದ್ವಿ. ಅವಾಗ ಅಜ್ಜಿ ಕೂಡ ಇದ್ರು, ಇವಾಗ ಅಜ್ಜಿ ಇಲ್ಲ. ಅಜ್ಜಿ ಹೋಗಿ ಹತ್ತು ವರ್ಷ ಆಯಿತು. ಖುಷಿಗೆ ತುಂಬ ಖುಷಿ ಆಯ್ತಂತೆ. ಇವಾಗ ಅತ್ತೆ ಗಿಡ ಎಲ್ಲ ನೆಟ್ಟು ಚಂದ ಮಾಡಿದ್ದಾರೆ. ಅವಾಗ ಎಷ್ಟು ಗಿಡ ಎಲ್ಲ ಇಲ್ಲ ಆಯಿತು, ಪ್ಲೇಸ್ ಎಲ್ಲ ಹೀಗೆ ಇತ್ತು, ಗಿಡ ಎಲ್ಲ ಇಲ್ಲ ಆಯಿತು. ಖುಷಿಗೆ ಇಲ್ಲಿ ಒಂದು ಮಾವಿನಕಾಯಿ ನೋಡಿ ಸಹಿಸುವುದಿಲ್ಲ. ಆ ಪರ್ಂದಡಪ್ಪು ಆಯ್ ಕಾಯಿ ದೆಪ್ಪು ಕಾಯೋ ಬುಚ್ಚಿ ಇಪ್ಪಡು ಗಾಯ ಅಂತನಾ? ಹಾಂ ಕೇಣೆ ಅರ್ಧ ದೆಪ್ಪೊಡ.
ಯೂಟ್ಯೂಬ್ ಪಕ್ಕಡೆ ಉಂಟು. ಎದುರದ ಎದುರು ತೋಪಲೆಗೆ ಎದುರ್ದ.
ಇದು ನನ್ನ ಅಮ್ಮನ ತಂಗಿಯ ಆಲ್ಬಮ್.
ಚಿಕ್ಕಮ್ಮ.
ಲಾಸ್ಟಿನವರು ಇವರು, ಐದನೆಯವರು, ಐದು ಮಕ್ಕಳವರು, ಅದರಲ್ಲಿ ಲಾಸ್ಟಿನವರು ಇವರು.
ತಂದ್ರೆ ಇದಾನ
ನಾಲ್ಕು ಜನ ಹೆಣ್ಣು ಮಕ್ಕಳು, ಒಂದು ಗಂಡು.
ಮಾಮಿ ಅದೊಂದು.
ಬೈ ನಿನ್ನ ಉಂಟು.
ಹಾಂ, ಇದರಲ್ಲಿ ನೋಡಿ ನಾನು ಕೂಡ ಇದ್ದೇನೆ. ನಾನು ಹೋಗಿದ್ದೇನೆ ಮದುವೆಗೆ. ತಂಗಿ ಮತ್ತು ಅಕ್ಕ ಬರಲಿಲ್ಲ, ಅವತ್ತು ಎಕ್ಸಾಮ್ ಇತ್ತು, ಹಾಗೆ ಅವರು ಬರಲಿಲ್ಲ ಇತ್ತು. ನಾನಿದ್ದೆ, ನನ್ನ ಎಕ್ಸಾಮ್ ಏನೋ ಆಗಿತ್ತು, ಮಾರ್ಚಲ್ಲಿ ಮದುವೆ ಇದ್ದದ್ದು. ನೋಡಿ ಇದು ದೊಡ್ಡಮ್ಮ, ಅಮ್ಮ, ಅದು ಮಾವನ ಹೆಂಡತಿ. ಹಾಗೆ ನೋಡಿ ಸೈಡಲ್ಲಿರೋದು ನಾನೇಯ, ನಾನು ಮಾವನ ಆ ಮಗನನ್ನು ಎತ್ಕೊಂಡಿದ್ದೆ. ಹಾಗೆ ನೋಡಿ ಇಲ್ಲಿ ಕೂಡ ಇದ್ದೇನೆ ನಾನು. ನಾನು ಮಾವನ ಮಗನನ್ನು ಹಿಡ್ಕೊಂಡಿದ್ದೇನೆ ನೋಡಿ. ಹಾಗೆ ತಂಗಿ ಹೇಳ್ತಾ ಇದ್ಲು, ನೀನು ಮಾತ್ರ ಇದ್ದೀಯ ಎಲ್ಲದರಲ್ಲಿ, ನಾನಿಲ್ಲ ಅಂತ.
ಮೇಘ ಮೇಘ.
ಹ್ಮ್ ಇದು ಅಮ್ಮನ, ಎಲ್ಲರಿದ್ದಾರೆ ಇದರಲ್ಲಿ ನೋಡಿ. ಇದು ಅಮ್ಮ. ಸರಿ ಬರ್ಕೊಂಡು ಬಟ ತುಂಬ ಶೋಕಿದ್ದಾರೆ ಅದರಲ್ಲಿ. ದೊಡ್ಡಮ್ಮ, ಅಮ್ಮನ ಅಕ್ಕ, ಇದು ಚಿಕ್ಕ ತಂಗಿ, ಇದು ಇನ್ನೊಂದು ತಂಗಿ, ಇದು ಮಾವನ ಹೆಂಡತಿ. ಇವಾಗ ಇಲ್ಲಿದ್ದಾರೆ ಇವರು ಅತ್ತೆ.
ನೋಡಿ ಮಾವ ಹೇಗಿದ್ರು ಅಂತ, ಮಾವ, ಅತ್ತೆ, ಹಾಗೆ ಅಜ್ಜಿ ಇದ್ದಾರೆ ನೋಡಿ ಇದರಲ್ಲಿ, ಅಮ್ಮನ ಅಮ್ಮ ಕೂಡ ಇದ್ದಾರೆ ನೋಡಿ ಇಲ್ಲಿ.
ಅಪ್ಪ ಈ ಒಳಯ ನಿನ್ನ ಅಜ್ಜಿ ಅಜ್ಜಿಯ
ಇದು ನನ್ನ ಅಪ್ಪನ ಅಮ್ಮ, ಅತ್ತೆ, ಇಬ್ಬರು ಅತ್ತೆ ಇದ್ದಾರೆ, ಅಪ್ಪನ ಎರಡು ತಂಗಿಯಂದಿರು. ಇಬ್ಬರು ಅಜ್ಜಿ ಕೂಡ ಹೋದರು ನೋಡಿ ಫೋಟೋದಲ್ಲಿ. ನೋಡಿ ತುಂಬ ಒಂಥರ ಮನಸ್ಸಿಗೆ ಬೇಸರ ಕೂಡ ಆಗ್ತದೆ. ಏನು ಮಾಡೋದಲ್ಲ, ಏಜ್ ಆಗುವಾಗ ಮತ್ತೆ.
ಹಾ ಉಂಟು ಸೀರೆ.
ಗೊತ್ತಿಲ್ಲ ಗೌತಮ
ಪರೀಕ್ಷೆ ಅದಪ್ಪ, ಪರೀಕ್ಷೆ ಅಪ್ಪ ಪರೀಕ್ಷೆ ಅಪ್ಪ ಪರೀಕ್ಷೆ ರಜೆ ಇತ್ತು ಪರೀಕ್ಷೆ.
ಇದು ಅರ್ಜಿ ಮಾತ್ರ ಇದೆ, ಅರ್ಜಿ ಮಾತ್ರ. ಮಾರ್ಚ್ ಏಪ ಆ ಮಾರ್ಚ್ ಇಪ್ಪತ್ತೇಳು. ಎನ್ನ ಇನ್ನೆಂಟು ಸುಮಾರು ಇರ್ತದೆ.
ನನ್ನ ಅಮ್ಮ ನೋಡಿ.
ಓ ಬಚ್ಚಿರದ ಓ ಬರ್ಪೆ ಮಾಮಿ, ಮಾಮಿ ಬರ್ಪೆ.
ಹಾಗೆ ನಾವು ಹೊರಟ್ವಿ. ಇವತ್ತಿನ ದಿನ ತುಂಬ ಹೇಳಿದರೆ ತುಂಬ ಖುಷಿಯಾಯಿತು. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.